And again, the second day, I mean, walkthrough in the assembly hall has been resumed, and several visitors have been coming here, and you can see that there is an influx of visitors. And particularly today, it is being a Saturday, after the negotiation done since afternoon, the whole rush is there, and you can see the students, you can see the family. They've got a very wonderful opportunity to see the assembly hall and walk through the assembly hall. In fact, this happens to be the first of its kind exercise being done by our Honorable Speaker Sir, Shri U.T. Khader Farid. And the main interesting aspect is even he has brought the Vidhan Soudha closure to the public people. As you know, it is a sovereign will of the people, as my senior used to tell, that this house belongs to the people, and necessarily our Speaker, U.T. Khader, has taken a new experiment, and he has been succeeded in this. And you can see that several visitors have been visiting a lot from there, and you can see that both the doors were open in Mysuru Bagilu. Heavy rushes, there was an heavy rush, and both the doors are open, and entirely every citizen of the public who have an access have come down after visiting the great assembly hall.
ಬನ್ನಿ, ಬನ್ನಿ.
ಇಲ್ಲ ಅಣ್ಣ, ಹಂಗೆ ಹೋಗೋಣ. ನೀವು ಮುಂದೆ ಹೋಗಿ.
ನಂದೇ speaker.
ಹೋಗಿ ಸರ್, ಮುಂದೆ ಹೋಗಿ ಸರ್, ಬನ್ನಿ ಮೇಡಮ್, ಬನ್ನಿ ಈ ಕಡೆ.
And this happens to be the third day of the visit, and I can see that already from 10 o'clock, I mean, the public have been given permission to enter to the assembly hall, and you can see the entire spectrum, the sea of youths particularly, and they have been amazed by this kind of exercise. And you can see the young as well as the senior citizens who have been walked into the well of the house. This is something spectacular. ಹೇಳಿ, ನಮಸ್ತೆ. <laughs> ತಮ್ಮ ಹೆಸರು?
ಸರ್, ನನ್ನ ಹೆಸರು ಬಾಲಾಜಿ ಅಂತ.
ಇದು ಮೊಟ್ಟ ಮೊದಲನೇ ಬಾರಿಗೆ ಮಾನ್ಯ ಸಭಾಧ್ಯಕ್ಷ ಅಂತಂದರೆ UT Khader Farid ಅವರು ನಮ್ಮ ಇಡೀ ಜನಸ್ತೋಮವನ್ನು ಕರ್ನಾಟಕ ವಿಧಾನಸಭೆಗೆ ನೋಡಲಿ ಅನ್ನತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಪುಸ್ತಕದ ಮೇಳ ನಿಮ್ಗೆ ಹೇಗೆ ಅನಿಸುತ್ತೆ?
ಸರ್, ಇವತ್ತಿನ ನೀವು ಮುಂದುವರಿದ ಭಾಗವಾದ ತಂತ್ರಜ್ಞಾನದ ಪ್ರಕಾರ ತಗೊಳ್ಳೋದಾದರೆ ಇವತ್ತು ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮವಾಗಿದೆ. ಬಹುಶಃ ಇವತ್ತು ಪುಸ್ತಕನ ಕೊಂಡುಕೊಂಡು ಓದೋವಂಥ ಆ ಇತಿಹಾಸದ ದಿನಗಳು ಹೊರಟೋಯ್ತು. ಆ ಒಂದು ಇತಿಹಾಸದ ದಿನಗಳನ್ನ ಮರುಕಳಿಸ್ಬೇಕು ಅಂತ UT Khader ನೇತೃತ್ವದ ವಿಧಾನಸಭಾ ಅಧ್ಯಕ್ಷರು ಮತ್ತು ವಿಧಾನ ಪರಿಷತ್ನ ಹೊರಟ್ಟಿಯವರು ಇಬ್ಬರು ಸೇರಿ ಸಂಘಟಿತವಾಗಿ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ಸಂತ ಕಂಡಿದೆ. ಆಮೇಲೆ ನಾವು ಯೋಚನೆ ಮಾಡ್ಬೋದು, ಇಲ್ಲಿ ಸೇರಿರೋ ಜನಸ್ತೋಮವನ್ನು ನೀವು ನೋಡಿದ್ರೆ ಇಲ್ಲಿ ಅರ್ಥ ಆಗುತ್ತೆ ನಿಮಗೆ, ಇನ್ನೂ ಪುಸ್ತಕ ಪ್ರೇಮಿಗಳು ಅಂತಿದ್ದಾರೆ. ನಾವು ಮೊಬೈಲು, ಲ್ಯಾಪ್ಟಾಪು, ಕಂಪ್ಯೂಟರು ಅನ್ನೋ ಒಂದು ಈ ಗೀಳಿಗೆ ಮನಸ್ಥಿತಿ ತಂದ್ಕೊಂಡ್ಬಿಟ್ಟಿದ್ವಿ. ಆದರೆ ನಿಜವಾಗ್ಲೂ ಇವತ್ತು ಪುಸ್ತಕನ ಕೊಂಡು ಓದೋರು ಇದ್ದಾರೆ ಅನ್ನೋದನ್ನು ಸಾಬೀತು ಮಾಡೋದಕ್ಕೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವೇ ಸಾಕ್ಷಿ. ಆಮೇಲೆ ಮುಖ್ಯವಾಗಿ ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು, ಇಲ್ಲಿ ಎಲ್ಲ ಸೇರಿರುವಂಥದ್ದು ಯುವ ಮಿತ್ರರೇ, ಎಲ್ಲ ಕಾಲೇಜ್ ಸ್ಟೂಡೆಂಟು, ಸ್ಕೂಲ್ ಸ್ಟೂಡೆಂಟ್ಸು.
ಹೌದು.
ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬೇಕಾದ್ರೆ ನೋಡಿ.
ಹೌದು.
ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಹೌದು ಸರ್.
ಇದನ್ನ ನಾವೇನು ತೋರಿಸುತ್ತೆ ಅಂದರೆ, ನಮ್ಮ ಹಳೆ ಕಾಲದಲ್ಲಿ ಒಂದು ಗಾದೆ ಇತ್ತು, ನಾವು ಎಷ್ಟೇ ತಂತ್ರಜ್ಞಾನ ಮುಂದುವರೆದ್ರು ನಮಗೆ ನಮ್ಮ ಆ ಹಳೆಯ ದಿನಗಳು ಪುಸ್ತಕ, ಬರವಣಿಗೆ, ಪೆನ್ನು, ಪೇಪರು, ಪೆನ್ಸಿಲು ಇವೇ ಯಾವತ್ತಿಗೂ ಸಾಟಿ. ಇವತ್ತಿಲ್ಲಿ ಆಗ್ತಿರೋವಂಥ ವ್ಯಾಪಾರ ಇರ್ಬೋದು, ಇವೆಲ್ಲ ಬಹುಶಃ ಈ ಇಲ್ಲಿರೋ ಇಷ್ಟು ಒಂದು ಸಂಘ ಸಂಸ್ಥೆಗಳು ಮತ್ತು ಎಲ್ಲರೂ ತುಂಬ ಆರ್ಥಿಕವಾಗಿ ತುಂಬ ತೊಂದರೆ ಸಿಗಾಕೊಂಡಿದ್ರು. ಯಾಕೆಂದರೆ ಯಾರು ಆ ಒಂದು ಒಂದೊಂದು ಅಂಗಡಿ ಹತ್ರನೂ ಹೋಗಿ ಪುಸ್ತಕಗಳನ್ನ ತಗೊಳ್ಳುವಂಥ ಪರಿಸ್ಥಿತಿಲಿ ಇರಲಿಲ್ಲ.
ಹೌದು.
ಈ ಎಲ್ಲಾನು ಅಂಡರ್ ಒನ್ ರೂಫ್, ಒಂದು ಸೂರ್ಯನ ಕೆಳಗೆ ತೊಗೊಂಬಂದಿರೋ ನಿಜವಾಗ್ಲೂ ಅವರು ಮಾಡಿರ್ತಕ್ಕಂಥ ಒಂದು ಹೆಮ್ಮೆಯ ಕೆಲಸ. ಇದನ್ನು ನಾನು ಅವ್ರಿಗೆ ಒಂದು ಆಕ್ಷೇಪ ವ್ಯಕ್ತಪಡಿಸ್ತೀನಿ. ಇಲ್ಲಿ ಮಾಡಿರ್ತಕ್ಕಂಥ ವ್ಯವಸ್ಥೆ ಭಾಳ ಅಚ್ಚುಕಟ್ಟಾಗಿದೆ. ಇದನ್ನು ವರ್ಷಕ್ಕೊಮ್ಮೆ ಸೀಮಿತಪಡಿಸದೆ ಕನಿಷ್ಠ ಪಕ್ಷ 6 ತಿಂಗಳು, 3 ತಿಂಗಳು ಪ್ರತಿ, ಇವಾಗ ಬೆಂಗಳೂರಲ್ಲಾಯಿತು, ಮುಂದೆ ಮೈಸೂರಲ್ಲಿ, ಹುಬ್ಳಿಲಿ, ಬೆಳಗಾವಿಲಿ, ಅಲ್ಲೆಲ್ಲ ಅಂತ ಪ್ರಾಂತ್ಯಗಳಿಗೆ ಮಾಡಿದ್ರೆ
ವಿಧಾನಸಭೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ಅದು ಅವಕಾಶ, ಅದೇ ಹೇಗೆ ಅನ್ಸುತ್ತೆ?
ಸರ್, ಇದು ಭಾಳ ಭಾಳ ಅದ್ಭುತ. ಯಾಕೆ ಅಂತಂದರೆ ನನಗೆ ಗೊತ್ತಿದ್ದ ಮಟ್ಟಿಗೆ ವಿಧಾನಸೌಧಕ್ಕೆ ರಾಮಕೃಷ್ಣ ಅವರು, ಹೆಗ್ಗಡೆ ಅವರು ಮುಖ್ಯಮಂತ್ರಿ ಆದ ಟೈಮಲ್ಲಿ ಸಾರ್ವಜನಿಕರಿಗೆ ಒಂದು ರಾಜ್ಯೋತ್ಸವ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ರು. ಅದು ಬಿಟ್ಟರೆ ಇವತ್ತು ಸಾರ್ವಜನಿಕವಾಗಿ ಒಳಗಡೆಗೆ ಒಬ್ಬ ವ್ಯಕ್ತಿ ಅಭಿವ್ಯಕ್ತಿ ಸ್ವತಂತ್ರವಾಗಿ ಬರ್ತಾ ಅನ್ನೋದು ಕಾರಣನೇ ಇವತ್ತು UT Khader sir. ಇದೆಲ್ಲ ಇತಿಹಾಸದ ಪುಟಗಳಲ್ಲಿ ಸೇರುತ್ತೆ. ಇವತ್ತೆಲ್ಲ ನಾಳೆ ಇದು ಖಂಡಿತ ಜನ ನೆನೆಸ್ತಾರೆ. ಈ ಮಾಡಿರೋ ಕನಕಕ್ಕೆ ನಾವು ಯಾವ ಥರ ಅವರಿಗೆ ಕೃತಜ್ಞತೆ ಸೇರಿಸ್ಬೇಕು ನಮಗೆ ನಿಜವಾಗ್ಲೂ ಬರುತ್ತೆ.
Thank you.